ಹಾಯ್, ನಮಸ್ತೆ ಎಲ್ರಿಗೂ. ನಾನಿವತ್ತೊಂದು ಯುನೀಕ್ ಆಗಿರುವಂತಹ ಒಂದು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೇನೆ. ಹಾಗೆಯೇ ಇದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸನ್ನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇವು ನೋಡಿ, ಇಲ್ಲಿ ನಾನೀಗ ಒಂದು ಕಪ್ಪಲ್ಲಿ ವಿನೇಗರ್ ತೊಗೊಳ್ತಾ ಇದ್ದೇನೆ. ಈಗ ನಾವು ಅಡುಗೆಗೆಲ್ಲ ಯೂಸ್ ಮಾಡ್ತೇವಲ್ವ, ಅದೇ ವೈಟ್ ವಿನೇಗರನ್ನು ಒಂದು 2 ಸ್ಪೂನಷ್ಟು ಸಾಕಾಗ್ತದೆ, ಅಷ್ಟೇ ತೊಗೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಸ್ವಲ್ಪ ಕಾಟನ್ ತೊಗೊಂಡಿದ್ದೇನೆ, ಹತ್ತಿ ತೊಗೊಂಡಿದ್ದೇನೆ. ಹತ್ತಿ ತೊಗೊಂಡು ನಾನಿಲ್ಲಿ ಸ್ಪೂನಿಗೆ ಇದನ್ನು ಇಲ್ಲಿ ಹಾಕಿ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ತೇನೆ. ನೀವೊಂದು ಸಪೂರದೊಂದು ಏನಾದರೂ ಕೋಲಿದ್ದರೆ ಕೋಲಿಗೆ ಸಹ ಇದನ್ನು ಹಾಕ್ಕೊಳ್ಬೋದು. ನೋಡಿ, ಈ ಥರ ಟೈಟಾಗಿ ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಬೇಕು. ಆಮೇಲೆ ಈ ವಿನೆಗರಲ್ಲಿ ಇದನ್ನು ಡಿಪ್ ಮಾಡ್ಕೊಳ್ತೇನೆ. ಸ್ವಲ್ಪ ಸ್ವಲ್ಪ ಲೈಟಾಗಿ ಡಿಪ್ ಮಾಡಿಕೊಂಡ್ರೆ ಸಾಕು. ಇದನ್ನೀಗ ನಾನು ಫ್ರಿಜ್ ರಬ್ಬರ್ ಇರ್ತದೆ ನೋಡಿ ಸೈಡಿಗೆ, ಆ ರಬ್ಬರನ್ನು ಕ್ಲೀನ್ ಮಾಡಲಿಕ್ಕೆ ಇದನ್ನು ನಾವು ಯೂಸ್ ಮಾಡ್ಬೋದು. ಎಷ್ಟು ಕ್ಲೀನ್ ಆಗ್ತದೆ ಅಂತೇಳಿದರೆ, ಅಂದರೆ ನಾವು ಅಪರೂಪಕ್ಕೊಮ್ಮೊಮ್ಮೆ ಅದನ್ನು ಕ್ಲೀನ್ ಮಾಡಿ ನೋಡಿ ಎಷ್ಟು ಕೊಳೆ ಇತ್ತಂತೇಳಿ, ಕಪ್ಪು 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 ಥರ ಆಗಿರ್ತದಲ್ಲ, ಅದೆಲ್ಲ ಕ್ಲೀನಾಗಿ ನಾವು ಇದರಲ್ಲಿ ತೆಗಿಬೋದು. ಇದು ನಿಮಗೆ ಅಂದರೆ ಹತ್ತಿಯಲ್ಲಿ ಬೇಡ ಅಂತೇಳಿದರೆ ಒಂದು ಬಟ್ಟೆಯಲ್ಲಿ ಸಹ ನೀವು ಇದನ್ನು ಡಿಪ್ ಮಾಡಿ ಕ್ಲೀನ್ ಮಾಡ್ಕೊಳ್ಬೋದು. ಮತ್ತು ಏನಾದರೂ ಒಂದು ಸ್ಮೆಲ್ ಇದ್ದರೆ ಫ್ರಿಜ್ಜಲ್ಲಿ ಆ ಸ್ಮೆಲ್ ಸಹ ಹೊರಟೋಗ್ತದೆ ಈ ವಿನೆಗರಿಂದ ನಾವು ಕ್ಲೀನ್ ಮಾಡಿಕೊಂಡ್ರೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇದು ನಾನಿಲ್ಲಿ ಮೇಲ್ಗಡೆ ಮಾತ್ರ ತೋರಿಸ್ತಿದ್ದೇನೆ, ಆದರೆ ಇದು ಸ್ಕ್ವೇರ್ ಟೈಪಲ್ಲಿ ಇರ್ತದಲ್ಲ, ಸ್ಕ್ವೇರ್ ಟೈಪಲ್ಲಿ ಸಹ ನೀವು ಇದನ್ನು ವಿನೆಗರಲ್ಲಿ ಈ ಥರ ಡಿಪ್ ಮಾಡಿ ಮಾಡಿ ನೀವು ಇದನ್ನು ಕ್ಲೀನ್ ಮಾಡ್ಕೊಳ್ಬೋದು. ಏನೇ ಇದ್ದರೂ ಸಹ ಹೊರಟೋಗ್ತದೆ ಅದರಲ್ಲಿ, ಅಂದರೆ ಒಂಥರ ಬ್ಯಾಕ್ಟೀರಿಯಾ ಆ ಥರ ಎಲ್ಲ ಇರ್ತದಲ್ಲ, ಹೊರಟೋಗ್ತದೆ. ಇನ್ನು ನೆಕ್ಸ್ಟ್ ಟಿಪ್ ಬಂದು ನುಗ್ಗೆಕಾಯಿ ತೊಗೊಂಡಿದ್ದೇನೆ. ಈಗ ನಾವು ನುಗ್ಗೆಕಾಯಿ ನಾರ್ಮಲಾಗಿ ಒಂದರಲ್ಲಿ 2 ಪೀಸ್ ಮಾಡಿ ಫ್ರಿಜ್ಜಲ್ಲಿ ಹಾಗೆಯೇ ಇಟ್ಕೊಳ್ತೇವಲ್ವ, ಹಾಗೆ ಇಟ್ಕೊಂಡ್ರೆ ಅದು ಬಾಡೋದಾಗೆ ಆಗ್ತದೆ, ಫ್ರೆಶ್ ಇರೋದಿಲ್ಲ. ಈಗ ನಾನು ಮಾಡಿದಾಗೆ ನೀವು ಮಾಡಿಟ್ಕೊಂಡ್ರೆ ಎಷ್ಟು ದಿನ ಬೇಕಾದರೂ ನೀವು ಇಟ್ಕೊಳ್ಬೋದು, ಫ್ರೆಶ್ ಆಗಿರ್ತದೆ. ಒಂದು ವಾರ ಬಿಟ್ಟು ಸಹ ನೀವು ಅಡುಗೆ ಮಾಡ್ಕೊಳ್ಬೋದು. ನುಗ್ಗೆಕಾಯಿ ನಾವು ತರುವಾಗ ಎಷ್ಟು ಫ್ರೆಶ್ ಇತ್ತೋ ಹಾಗೆ ಇರ್ತದೆ. ನೋಡಿ, ನಾನಿಲ್ಲಿ ಈ ಥರ ಕಟ್ ಮಾಡಿ ಇಟ್ಕೊಳ್ತೇನೆ. ತೊಳೆದು ಒರೆಸಿ ಮತ್ತು ಈ ಥರ ನಾನು ಕಟ್ ಮಾಡ್ತಾಯಿದ್ದೇನೆ. ಇಲ್ಲಿ ನೀಟಾಗಿ ಅದರದ್ದು ಮೇಲ್ಗಡೆದು ಸಿಪ್ಪೆ ಎಲ್ಲ ತೆಗಿಬೇಕಲ್ಲ. ಎಷ್ಟು ನುಗ್ಗೆಕಾಯಿ ನೀವು ತಂದರೂ ಸಹ ಇದೇ ಥರ ಮಾಡಿಟ್ಕೊಳ್ಳಿ, ಫ್ರೆಶ್ ಆಗಿರ್ತದೆ. ಖಂಡಿತವಾಗ್ಲೂ ಇದು ಎಲ್ಲರಿಗೆ ಒಂದು ಯೂಸ್ಫುಲ್ ಆದಂಥ ಒಂದು ಟಿಪ್ ಅಂತಲೇ ಅಂದ್ಕೊಳ್ತೇನೆ ನಾನು. ಇಲ್ಲಿಗ ಕಟ್ ಮಾಡಿ ಆಗಿದೆ ನೋಡಿ. ಇದಕ್ಕೀಗ ನಾನು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಕುಕ್ಕಿಂಗ್ ಆಯಿಲು, ತೆಂಗಿನ ಎಣ್ಣೆ ಆದರೂ ಆಗ್ಬೋದು ಅಥವಾ ಸನ್ಫ್ಲವರ್ ಆಯಿಲ್ ಸಹ ಆಗ್ಬೋದು. ಹಾಗೆ ಸ್ವಲ್ಪ ಕೈಗೆ ಹಚ್ಕೊಂಡು ಈಗ ಫುಲ್ಲು ನುಗ್ಗೆಕಾಯಿ ಈಗ ಕಟ್ ಮಾಡಿ ಇಟ್ಟಿದ್ದೇನಲ್ಲ, ಅದಕ್ಕೆಲ್ಲ ತಾಗುವ ಹಾಗೆ ನಾನು ಹಚ್ಕೊಳ್ತೇನೆ. ನೋಡಿ, ಈ ಥರ ಸ್ವಲ್ಪ ಜಾಸ್ತಿ ಅಂತಲ್ಲ, ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕಾಗ್ತದೆ. ನೋಡಿ, ಇದು ಎಲ್ಲದಕ್ಕೆ ಸಹ ಕರೆಕ್ಟಾಗಿ ಎಣ್ಣೆ ತಾಗಿದೆ.
ಈಗ ಇದನ್ನು ಒಂದು ನಾನು ಬಾಕ್ಸಲ್ಲಿ ಹಾಕಿಟ್ಕೊಳ್ತೀನಿ. ನೀವು ಸ್ಟೀಲ್ ಬಾಕ್ಸಲ್ಲಿ ಸಹ ಹಾಕ್ಕೊಳ್ಬೋದು, ಅಥವಾ ಕವರಲ್ಲಿ ಒಂದು ಇದು ಕ್ಲೋಸ್ ಮಾಡುವಂಥ ಕವರ್ ಸಿಗ್ತದಲ್ಲ, ಅದರಲ್ಲಿ ಸಹ ನೀವು ಹಾಕಿ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ನೋಡಿ, ನಾನಿಲ್ಲಿ ಡಬ್ಬದಲ್ಲಿ ಹಾಕಿ ಕ್ಲೋಸ್ ಮಾಡ್ತೇನೆ. ಆದರೆ ಆ ಡಬ್ಬದಲ್ಲಿ ಸ್ವಲ್ಪ ಸಹ ನೀರಿನ ಅಂಶ ಇರಬಾರ್ದು, ಡ್ರೈ ಆಗಿರಬೇಕು. ಅಂಥದ್ರಲ್ಲಿ ಹಾಕಿ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಯಾವಾಗ ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಇದು ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದ್ದು, ಮೊಟ್ಟೆ ಬೇಯಿಸಿದರೆ ಬೇಗ ಸಿಪ್ಪೆ ಎಲ್ಲ ಬಿಡುವುದಿಲ್ಲ ಅಂತೇಳಿ. ನಾನು ಹೇಳುವ ಹಾಗೆ ನೀವು ಮಾಡಿದರೆ ಬೇಗ ನೀವು ಸಿಪ್ಪೆ ತೆಗಿಬೋದು. ನೀರು ಬಾಯ್ಲ್ ಬಂದ ನಂತರ, ಅಂದರೆ ಕುದಿ ಬಂದ ನಂತರ ನೀವು ಮೊಟ್ಟೆಯನ್ನು ಹಾಕ್ಕೊಳ್ಬೇಕು. ಡೈರೆಕ್ಟ್ ಫ್ರಿಜ್ಜಿಂದ ತೆಗೆದು ಮೊಟ್ಟೆಯನ್ನು ನೀರಲ್ಲಿ ಹಾಕಬಾರ್ದು. ಫ್ರಿಜ್ಜಿಂದ ತೆಗೆದು ಸ್ವಲ್ಪ ಹೊತ್ತು ಹೊರಗಡೆ ಇಟ್ಟು ನೀರಲ್ಲಿ ತಣ್ಣೀರಲ್ಲಿ ತೊಳೆದು ಮತ್ತು ನೀವು ಕುದಿ ಬರುವಂಥ ನೀರಲ್ಲಿ ಹಾಕಬೇಕು. ಒಂದು 10ರಿಂದ ಒಂದು 12-13 ನಿಮಿಷ ಆದರೂ ಬೇಕಾಗ್ತದೆ ಬೇಯಲಿಕ್ಕೆ. ಅದು ಬೆಂದ ನಂತರ ನೀವು ಗ್ಯಾಸಿದು ಫ್ಲೇಮ್ ಆಫ್ ಮಾಡ್ತೀರಲ್ಲ, ಆ ಬಿಸಿನೀರೆಲ್ಲ ತೆಗೆದು ಆ ಮೊಟ್ಟೆಯನ್ನು ನೀವು ತಣ್ಣೀರಲ್ಲಿ ಇಟ್ಕೊಳ್ಬೇಕು. ತಣ್ಣೀರಲ್ಲಿ ಇಟ್ಟ ನಂತರ ನೀವು ಸಿಪ್ಪೆಯನ್ನು ಆರಾಮಲ್ಲಿ ತೆಗಿಬೋದು. ಈಗ ನೆಕ್ಸ್ಟ್ ಬಂದು ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ಒಂದು ಯುನೀಕ್ ಆಗಿರುವಂಥ ರೆಸಿಪಿ ತೋರಿಸ್ತೇನೆ ಅಂತೇಳಿ. ಇದು ಆಮ್ಲೆಟ್ ತುಂಬ ಒಂದು ಟೇಸ್ಟ್ ಆಗಿರ್ತದೆ. ಫಸ್ಟಿಗೆ ನೋಡಿ, ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೇನೆ. ಅದರಲ್ಲೀಗ ಮೇನ್ ಬೇಕಾಗಿರೋದು ನಮಗೆ ಕ್ಯಾಬೇಜ್. ಕ್ಯಾಬೇಜ್ ಹಾಕಿ ಆಮ್ಲೆಟ್ ಮಾಡ್ತಾಯಿದ್ದೇನೆ. ನೀವು ಇನ್ನೂ ಸಹ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೋದು. ನಾನೊಂದು ಬೌಲಷ್ಟು ತೊಗೊಂಡಿದ್ದೇನೆ ಇಲ್ಲಿ. ತುಂಬ ಚಿಕ್ಕದಾಗಿ ಕಟ್ ಮಾಡಿದರೆ ಇನ್ನೂ ಸಹ ಒಳ್ಳೆಯದಾಗ್ತದೆ. ಟ್ರೈ ಮಾಡಿ ನೋಡಿ, ಇದು ಆಮ್ಲೆಟು ತುಂಬ ಒಳ್ಳೆಯದಾಗ್ತದೆ. ಇದು ಸ್ನ್ಯಾಕ್ಸ್ ಥರ ನಾವು ಯೂಸ್ ಮಾಡ್ಬೋದು ಅಥವಾ ಬ್ರೇಕ್ಫಾಸ್ಟಿಗೆ ಸಹ ಮಾಡ್ಕೊಳ್ಬೋದು. ಹಾಗೆಯೇ ಇಲ್ಲಿ ಸ್ವಲ್ಪ ನೀರುಳ್ಳಿ ತೊಗೊಂಡಿದ್ದೇನೆ, ಒಂದು ಕಾಲು ಭಾಗದಷ್ಟು ನೀರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಇದಕ್ಕೆ ಆ್ಯಡ್ ಮಾಡಿದ್ದೇನೆ. ಹಾಗೆಯೇ ಗ್ರೀನ್ ಚಿಲ್ಲಿ ಆ್ಯಡ್ ಮಾಡ್ತಾಯಿದ್ದೇನೆ ನೋಡಿ ಖಾರಕ್ಕೆ. ಖಂಡಿತ ಟ್ರೈ ಮಾಡಿ, ಸೂಪರಾಗಿ ಬರ್ತದೆ ಮಾತ್ರ. ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡೆ ಈಗ. ಕ್ಯಾಬೇಜ್, ನೀರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಅರಿಶಿನ ಹುಡಿ ಹಾಕ್ಕೊಂಡಿದ್ದೇನೆ, ಟರ್ಮರಿಕ್ ಪೌಡರು. ಅಂದರೆ ತುಂಬ ಒಂಥರ ಡಿಫ್ರೆಂಟ್ ಆಗಿರ್ತದೆ ಟೇಸ್ಟ್ ಇದು. ಸ್ವಲ್ಪ ಕಾಳು ಮೆಣಸಿನ ಪುಡಿ, ಪೆಪ್ಪರ್ ಪೌಡ್ರನ್ನು ಆ್ಯಡ್ ಮಾಡಿದ್ದೇನೆ. ಸಿಂಪಲಾಗಿ ಮಾಡ್ಕೊಳ್ಬೋದು, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿದ್ರಲ್ಲ, ಇದಕ್ಕೀಗ ಮೇನ್ ಬೇಕಾಗಿರೋದು ಕಾರ್ನ್ಫ್ಲೋರ್ ಮತ್ತು ಮೈದಾ. ನಿಮಗೆ ಒಂದು ವೇಳೆ ಮೈದಾ ಬೇಡ ಹೇಳಿದರೆ ಸ್ವಲ್ಪ ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ಬೋದು. ಅಕ್ಕಿ ಹಿಟ್ಟು ಹಾಕೋದಕ್ಕಿಂತ ಸ್ವಲ್ಪ ಮೈದಾನೇ ಹಾಕಿದರೆ ಒಳ್ಳೆಯದಾಗ್ತದೆ. ಕಾರ್ನ್ಫ್ಲೋರ್ ಮತ್ತು ಮೈದಾ ಒಂದೊಂದು ಅಥವಾ ಎರಡೆರಡು ಸ್ಪೂನಷ್ಟು ಬೇಕಾಗ್ತದೆ. ಅಂದರೆ ನಾವು ಮಾಡೋ ಕ್ವಾಂಟಿಟಿ ಮೇಲೆ ಅದು ಡಿಪೆಂಡ್ ಆಗಿರ್ತದೆ. ನಾನಿಲ್ಲಿ ಒಂದು ಎರಡೆರಡು ಸ್ಪೂನಷ್ಟು ತೊಗೊಂಡಿದ್ದೇನೆ. ನೋಡಿ, ಅದು ಹಾಕಿದ ನಂತರ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು ಒಮ್ಮೆ. ಹಿಟ್ಟು, ನೀರುಳ್ಳಿ, ಕ್ಯಾಬೇಜ್ ಎಲ್ಲ ಮಿಕ್ಸ್ ಆಗಬೇಕು. ಅದರ ನಂತರನೇ ನಾವಿಲ್ಲಿ ಮೊಟ್ಟೆಯನ್ನು ಆ್ಯಡ್ ಮಾಡಬೇಕಾಗ್ತದೆ. ಇದಕ್ಕೆ ನೀರು ಹಾಕಲಿಕ್ಕಿಲ್ಲ, ಮೊಟ್ಟೆಯಲ್ಲಿಯೇ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಮೊಟ್ಟೆ ನೋಡಿ ಹಾಕ್ತಾಯಿದ್ದೇನೆ. ಮೊಟ್ಟೆ ಕಟ್ ಅಂದರೆ ಒಡೆದು ಅದನ್ನು ಚೆಂದ ಮಾಡಿ ಬೀಟ್ ಮಾಡಿ ಇಟ್ಕೊಳ್ಬೇಕು. ಅದರ ನಂತರ ಇಲ್ಲಿ ಆ್ಯಡ್ ಮಾಡಿದ್ದೇನೆ ನಾನು. ನಾನಿಲ್ಲಿ 3 ಮೊಟ್ಟೆ ತೊಗೊಂಡಿದ್ದು.
ಈಗ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತೇನೆ. ಸ್ವಲ್ಪ ಕೂಡ ನೀರು ಹಾಕಬೇಡಿ, ಇದು ಮೊಟ್ಟೆಯಲ್ಲಿನೇ ಮಿಕ್ಸ್ ಮಾಡ್ಕೊಳ್ಬೇಕು. ಯಾರಾದರೂ ಇಷ್ಟರ ತನಕ ಈ ಥರ ಏನಾದರೂ ಆಮ್ಲೆಟ್ ಮಾಡಿ ತಿಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಅಥವಾ ಇನ್ನೂ ಸಹ ಯಾರು ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ, ಯುನಿಕ್ಕಾಗಿ ಬರ್ತದೆ. ಮತ್ತು ನೀವು ಇದನ್ನು ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಥರ ಯೂಸ್ ಮಾಡ್ಬೋದು, ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಸಹ ತಿನ್ಬೋದು, ಹೆಲ್ದಿ ಬ್ರೇಕ್ಫಾಸ್ಟ್ ಇದು. ಆಮೇಲೆ ಟಿಫಿನಿಗೆ ಸಹ ಇದನ್ನು ಮಕ್ಕಳಿಗೆ ಸ್ನ್ಯಾಕ್ಸ್ ತಿನ್ನೋ ಟೈಮಲ್ಲಿ ಇದನ್ನು ಹಾಕಿ ಕೊಡ್ಬೋದು. ಅಥವಾ ತುಂಬ ಮಳೆ ಬರ್ತಾ ಉಂಟು ಆ ಥರ ಇರುವಾಗ ಈ ಬಿಸಿ ಬಿಸಿಯಾಗಿ ಈ ಥರ ಒಂದು ಆಮ್ಲೆಟ್ ಮಾಡಿ ತಿನ್ಬೋದು. ಇದನ್ನು ನೀವು ಕೆಚಪ್ ಜೊತೆಲಿ ಸಹ ತಿನ್ಬೋದು, ಅಥವಾ ಮಯೋನೀಸ್ ಜೊತೆಯಲ್ಲಿ ಸಹ ತಿನ್ಬೋದು, ಅಥವಾ ಹಾಗೆಯೇ ತಿನ್ಬೋದು. ನೋಡಿ, ಇಲ್ಲಿ ಪ್ಯಾನ್ ಬಿಸಿ ಮಾಡಿ ನಾನು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೇನೆ. ಎಣ್ಣೆ ಹಾಕಿದ ನಂತರ ಈಗ ನಾನು ಮಿಕ್ಸ್ ಮಾಡಿ ಇಟ್ಟಿದ್ದುಂಟಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ತೇನೆ. ಸ್ವಲ್ಪ ದಪ್ಪನೇ ಇರ್ತದೆ, ತುಂಬ ತೆಳುವು ಅಂತ ಏನಿರುವುದಿಲ್ಲ. ನೋಡಿ, ಕ್ಲೀನಾಗಿ ಇದನ್ನು ನಾವು ಸ್ಪ್ರೆಡ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ, ನಿಮಗೆ ಬೇಕಂತೇಳಿದರೆ ಮೇಲ್ಗಡೆ ಸ್ವಲ್ಪ ಚೀಸ್ ಆ ಥರ ಎಲ್ಲ ನೀವು ಹಾಕ್ಕೊಳ್ಬೋದು ಇದಕ್ಕೆ. ಈಗ ಮೇಲ್ಗಡೆ ನಾನು ಡೆಕೋರೇಷನಿಗೆ ಅಂತೇಳಿ ನೋಡಿ ಕ್ಯಾರೆಟ್ ಪೀಸನ್ನು ಹಾಕ್ತಾಯಿದ್ದೇನೆ. ನೀವು ಬೇಕಂತೇಳಿದರೆ ಚೀಸ್ ಹಾಕ್ಕೊಳ್ಬೋದು, ಹೇಳಿದ್ನಲ್ಲ ನಾನು. ಚೀಸ್ ಹಾಕಿದರೆ ಇನ್ನೂ ಸಹ ಸೂಪರಾಗಿ ಬರ್ತದೆ. ಅಂದರೆ ಕ್ಯಾರೆಟ್ ಅಂತೇಳಿ ನೋಡಲಿಕ್ಕೆ ಚೆಂದ ಕಾಣ್ತದಲ್ಲ, ಕಟ್ ಮಾಡುವಾಗ ಸಹ ಅದು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತೇಳಿ ಮಕ್ಕಳಿಗೆ ಒಂಥರ ಅಟ್ರ್ಯಾಕ್ಷನ್ ಆಗಿ ಏನಾದರೂ ಮಾಡಬೇಕಾಗ್ತದೆ. ಮೇಲ್ಗಡೆಯಿಂದ ನಾನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ನಿಮ್ಮ ಮನೇಲಿ ಒರೆಗ್ಯಾನೋ ಇದ್ದರೆ ಸ್ವಲ್ಪ ಒರೆಗ್ಯಾನೋ ಸಹ ನೀವು ಇದಕ್ಕೆ ಹಾಕ್ಕೊಳ್ಬೋದು. ಟೇಸ್ಟ್ ಅಂತೂ ಸೂಪರಾಗಿ ಬರ್ತದೆ, ಖಂಡಿತ ಟ್ರೈ ಮಾಡಿ ನೋಡಿ ನೀವು. ಇದನ್ನೀಗ ನಾನು ಮೀಡಿಯಮ್ ಮತ್ತು ಲೋ ಫ್ಲೇಮ್ ಮಿಡ್ಲಲ್ಲಿ ಇಟ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಬೇಕಾಗ್ತದೆ. ಒಂದು 2ರಿಂದ 3 ನಿಮಿಷ ಬಿಟ್ಟು ನೀವು ಇದನ್ನೀಗ ಟರ್ನ್ ಮಾಡಿ ಹಾಕ್ಕೊಳ್ಬೇಕು. ಆರಾಮಲ್ಲಿ ಟರ್ನ್ ಮಾಡಿ ಹಾಕ್ಕೊಳ್ಬೋದು, ಏನು ಕಟ್ಟಾಗೋದಿಲ್ಲ. ಸ್ವಲ್ಪ ಸ್ಲೋ ಆಗಿ ಮಾಡಿ, ಫಾಸ್ಟಾಗಿ ಮಾಡಲಿಕ್ಕೆ ಹೋಗಬೇಡಿ. ಈಗ ಇದನ್ನು ಟರ್ನ್ ಮಾಡಿ ಹಾಕ್ಕೊಳ್ತೇನೆ ನೋಡಿ. ಟರ್ನ್ ಮಾಡಿ ಹಾಕಿ ಲೋ ಫ್ಲೇಮಲ್ಲಿಯೇ ಇದನ್ನು ನೀವು ಒಂದು 7 ನಿಮಿಷ ಬೇಯಿಸ್ಕೊಳ್ಳಿ. 7 ನಿಮಿಷ ಆದ ನಂತರ ಇದು ಕರೆಕ್ಟಾಗಿ ಬೆಂದಿರ್ತದೆ. ಅದರ ಪರಿಮಳ ಎಷ್ಟು ಬರ್ತದಂತ ಹೇಳಿದರೆ ಸೂಪರಾಗಿರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಈಗ ಪುನಃ ನಾನು ಇದನ್ನು ಟರ್ನ್ ಮಾಡಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ದೇನೆ. ಈಗ ಇದನ್ನು ಪ್ಲೇಟಲ್ಲಿ ಹಾಕ್ಕೊಳ್ತೇನೆ ನಾನು. ನೀವು ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ನೀವು ಇಲ್ಲಿ ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಕ್ಯಾರೆಟ್ ಇಟ್ಟಿದ್ದೇನಲ್ಲ, ಹಾಗಾಗಿ ಹಾಗೆಯೇ ಒಂದು ಕಟ್ ಮಾಡುವ ಅನ್ನಿಸ್ತು ನನಗೆ.
ಮಕ್ಕಳಿಗಾದರೆ ನೀವು ಟೊಮೆಟೊ ಕೆಚಪ್ ಜೊತೆಯಲ್ಲಿ ಅಥವಾ ಮಯೋನೀಸ್ ಜೊತೆಯಲ್ಲಿ ಕೊಡಿ. ದೊಡ್ಡವರಾದರೆ ಹಾಗೆ ಸಹ ತಿನ್ಬೋದಲ್ವ. ಗ್ರೀನ್ ಚಿಲ್ಲಿ ಎಲ್ಲ ಇರೋಗೋಸ್ಕರ ಸ್ವಲ್ಪ ಸ್ಪೈಸಸ್ ಆಗಿರ್ತದೆ. ಅಂದರೆ ಮೇಲ್ಗಡೆ ನಾವು ಚಿಲ್ಲಿ ಫ್ಲೇಕ್ಸ್, ಒರೆಗಾನೋ ಎಲ್ಲ ಹಾಕಿರ್ತೇವಲ್ವ, ತಿನ್ನಲಿಕ್ಕೆ ಸಹ ತುಂಬ ಟೇಸ್ಟ್ ಆಗಿರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಈಗ ಇದು ಕ್ಯಾಬೇಜ್ ಎಗ್ ಆಮ್ಲೆಟ್ ರೆಡಿಯಾಗಿದೆ. ಇದನ್ನು ನಾನೊಂದು ಪ್ಲೇಟಲ್ಲಿ ಹಾಕ್ಕೊಳ್ತೇನೆ. ಈಗ ನಾನು ಆಗಲೇ ಹೇಳಿದೆ ನಿಮಗೆ ಯಾವ ಥರ ಬೇಕು ಹಾಗೆ ನೀವು ಕಟ್ ಮಾಡ್ಕೊಳ್ಬೋದು. ಇದನ್ನು ತಿನ್ನಲಿಕ್ಕಂತೂ ಸೂಪರ್ ಆಗಿರ್ತದೆ, ಖಂಡಿತ ಟ್ರೈ ಮಾಡಿ. ಯಾಕಂತೇಳಿದ್ರೆ ನಾವು ಇಲ್ಲಿ ಕ್ಯಾಬೇಜ್ ಎಲ್ಲ ಹಾಕಿರ್ತೇವಲ್ವ, ಈಗ ಕ್ಯಾರೆಟ್ ಆಗಲಿ ಎಲ್ಲ ಸಹ ತಿನ್ನುವಂಥದ್ದು ಇದರಲ್ಲಿ. ನೋಡಿ ಎಷ್ಟು ದಪ್ಪಾಗಿ ಬಂದಿದೆ. ಅಂದರೆ ನಾವಿಲ್ಲಿ ಮೈದಾ ಮತ್ತು ಕಾರ್ನ್ಫ್ಲೋರ್ ಸಹ ಹಾಕಿರ್ತೇವಲ್ವ. ಹೇಗಿತ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.